ಎಲ್ಲ ಆತ್ಮೀಯ ನನ್ನ ಮುದ್ದಿನ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರದ ತರಗತಿಗೆ ತಮ್ಮನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಗಣಿತದ ಅರ್ಥಶಾಸ್ತ್ರ, ಗಣಿತೀಯ ಅರ್ಥಶಾಸ್ತ್ರ ಅಂತ ಕರಿತೀವಿ ನಾವು. ಏನು ಗಣಿತದ ಅರ್ಥಶಾಸ್ತ್ರದ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ನಾವು ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಆದ ಕಾರಣ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ವಿಡಿಯೋವನ್ನು ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾವು ಡೈಲಿ ಹಾಕುವಂತ ವಿಡಿಯೋ ನಿಮ್ಗೆ ಏನಾಗ್ತಾವು, ನೋಟಿಫಿಕೇಶನ್ ರೂಪದಲ್ಲಿ ಲಭ್ಯವಾಗ್ತಾವ. ಬನ್ನಿ ಇಲ್ಲಿ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡೋಣ. ಗಣಿತ ಗಣಿತದ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪದ ಬಗ್ಗೆ ಇವತ್ತಿನ ನಾವು ಅಧ್ಯಯನ ಮಾಡಕತ್ತೇವಲ್ಲ. ನಮ್ಮ ಕಲಾ ವಿದ್ಯಾರ್ಥಿಗಳಿಗೆ ಕಲಾ ವಿದ್ಯಾರ್ಥಿಗಳಿಗೆ ಗಣಿತ ಎಂಬುದು ಕಬ್ಬಿಣದ ಕಡಲೆಯಾಗಿ ಪರಿಗಣಿಸಿದೆ, ಓಕೆನಾ? ಹೀಗಾಗಿ ಎಷ್ಟೋ ವಿದ್ಯಾರ್ಥಿಗಳು ಗಣಿತದಲ್ಲಿ ಫೇಲ್ ಆಗುವಂತ ಸಂಭವ ಇರ್ತದ. ಆ ನಮ್ಮ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳು, ಅದು ಅದರಲ್ಲಿ ವಿಶೇಷವಾಗಿ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳು ಈ ಗಣಿತೀಯ ಅರ್ಥಶಾಸ್ತ್ರದಲ್ಲಿ ಏನು ಗಣಿತದ ಅರ್ಥಶಾಸ್ತ್ರ ಇದೆಯಲ್ಲ, ಇದು ಕಂಪಲ್ಸರಿ ಆಗಿ ನೀವು ಎಕ್ಸಾಮ್ ಒಳಗ ಔಟ್ ಆಫ್ ಔಟಕ್ಕೆ ನೂರಕ್ಕೆ ನೂರು ಅಂಕವನ್ನ ಪಡೆದುಕೊಳ್ಬೇಕಂತೇಳಿ, ಒಂದು ನೂರಕ್ಕೆ ಒಂದು ನೂರು ಅಂಕವನ್ನ ಪಡೆದುಕೊಳ್ಬೇಕಂತೇಳಿ ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಗಣಿತೀಯ ಅರ್ಥಶಾಸ್ತ್ರ ಅಥವಾ ಸಂಖ್ಯಾಶಾಸ್ತ್ರ ಎರಡು ಬರ್ತಾವ. ಈ ಸಂಖ್ಯಾಶಾಸ್ತ್ರ ಆಗ್ಬೋದು ಮತ್ತು ಗಣಿತೀಯ ಅರ್ಥಶಾಸ್ತ್ರ ಆಗ್ಬೋದು, ಎರಡು ವಿಷಯಗಳ ಸಂಪೂರ್ಣವಾದಂತಹ ವಿಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಿಮ್ಗೆ ಹಾಕುವಂತ ಕೆಲಸವನ್ನ ಮಾಡ್ತೇನೆ. ಈ ವಿಡಿಯೋಗಳು ನಿಮ್ಗೆ ಎಷ್ಟೋ ಒಂದು ವಿದ್ಯಾರ್ಥಿಗಳಿಗೆ ಸರಳವಾಗುತ್ತವೆ ಎಂಬ ಎಂದು ಭಾವಿಸಿಕೊಂಡು ಈ ಒಂದು ವಿಷಯವನ್ನ ಆಯ್ದುಕೊಂಡು ನಿಮ್ಗೆ ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಪಟ್ಟ ಮೊದಲೇ ಪೀಠಿಕೆ ಅಂತ ತಿಳ್ಕೋಣ. ಗಣತೀಯ ಅರ್ಥಶಾಸ್ತ್ರ ಅಥವಾ ಗಣಿತದ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದ ಒಂದು ಭಾಗವಾಗಿದ್ದು, ಏನು ಅರ್ಥಶಾಸ್ತ್ರದ ಒಂದು ಭಾಗವಾಗಿದ್ದು ಅತಿ ವೇಗವಾಗಿ ಪ್ರಬುದ್ಧಮಾನಕ್ಕೆ ಬರುತ್ತಿರುವಂತ ಈ ಗಣಿತದ ಅರ್ಥಶಾಸ್ತ್ರ ಅತಿ ವೇಗವಾಗಿ ಬೆಳೆಯಕತ್ತೈತಿ, ಆಮೇಲೆ ಜನಪ್ರಿಯವಾಗುವಂತ ಶಾಖೆಯಾಗಿದೆ. ಗಮನಿಸ್ಬೇಕು ನಾವು ವಿದ್ಯಾರ್ಥಿಗಳು, ಗಣಿತ ಬಿಗಿಯಲ್ಲ, ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಗಣಿತವು ಅತಿ ವೇಗವಾಗಿ ಬೆಳೆಯಕತ್ತೈತಿ. ಆಮೇಲೆ ಜನಪ್ರಿಯವಾಗುವಂತ ಒಂದು ಶಾಖೆಯಾಗಿ ಈ ಆಧುನಿಕ ದಿನಮಾನಗಳಲ್ಲಿ ಇದಕ್ಕೆ ಗಮನವನ್ನ ಕೊಡಲಾಗಿದೆ. ಅದರಲ್ಲಿ ಗಣಿತಶಾಸ್ತ್ರವನ್ನ ಅರ್ಥಶಾಸ್ತ್ರದಲ್ಲಿ ಬಳಸುತ್ತಿರುವುದರಿಂದ, ಈ ಗಣಿತಶಾಸ್ತ್ರವನ್ನ ಅರ್ಥಶಾಸ್ತ್ರದಲ್ಲಿ ಬಳಸುತ್ತಿರುವುದರಿಂದ ಆರ್ಥಿಕ ವಿಚಾರಗಳ ಸ್ಪಷ್ಟತೆಯನ್ನ ಮತ್ತು ನಿಖರತೆಯನ್ನ ಪಡೆಯಲು ನಮಗೆ ಸಾಧ್ಯವಾಗುತ್ತಿದೆ. ನೋಡ್ರಿ, ಈ ಅರ್ಥಶಾಸ್ತ್ರವನ್ನ ಸಾರಿ ಈ ಗಣಿತಶಾಸ್ತ್ರವನ್ನ ಬಳಕೆ ಮಾಡುವುದರಿಂದ ನಮಗೇನೊಂದು ಉಪಯುಕ್ತ ಅಂತಂದ್ರ ಸ್ಪಷ್ಟತೆಯನ್ನು ತಿಳ್ಕೊತೇವೆ ನಾವು. ಆರ್ಥಿಕ ವಿಚಾರಗಳ ಸ್ಪಷ್ಟತೆ ಮತ್ತು ನಿಖರತೆಯನ್ನು ತಿಳಿದುಕೊಳ್ಳಲು ನಮ್ಗೆ ಈ ಗಣಿತ ಅರ್ಥಶಾಸ್ತ್ರ ಪ್ರಾಮುಖ್ಯತೆಯನ್ನ ಪಡೆದಿದೆ. ಇನ್ನು ಮುಂದ್ ನೋಡ್ರಿ ನೀವು ನೋಡ್ರಿ, ಭವಿಷ್ಯದ ದಿಕ್ಕನ್ನ ತಿಳಿಯಲು ಸಹಾಯಕವಾಗಿದೆ. ಒಂದು ಸ್ಪಷ್ಟತೆ, ಇನ್ನೊಂದು ನಿಖರತೆ, ಇನ್ನೊಂದು ಯಾವುದು? ಭವಿಷ್ಯ, ಮುಂದೆ ಏನಾಗಬಹುದು ಎಂಬುದನ್ನ ತಿಳಿಯಲು ಈ ಗಣಿತದ ಅರ್ಥಶಾಸ್ತ್ರ ನಮಗೆ ಆ ಪ್ರಾಮುಖ್ಯತೆಯನ್ನ ಅಥವಾ ಮಹತ್ವವನ್ನ ಮಾಡಿ ಕೊಟ್ಟಿದೆ. ಇನ್ನು ನೋಡ್ರಿ, ಆಧುನಿಕ ದಿನಮಾನಗಳಲ್ಲಿ ಅರ್ಥಶಾಸ್ತ್ರಕ್ಕೆ ಗಣಿತದ ಅವಶ್ಯಕತೆ ಕೂಡ ಹೆಚ್ಚಾಗಿದೆ. ನಾವೇನ್ ಅರ್ಥಶಾಸ್ತ್ರ ಅಧ್ಯಯನ ಮಾಡಕತ್ತೇವಲ್ಲ, ಅರ್ಥಶಾಸ್ತ್ರದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಯಾವುದಕ್ಕೆ ನಾವು ಅವಶ್ಯಕತೆ ಕೊಡ್ಬೇಕಂತಂದ್ರ ಈ ಗಣಿತ ವಿಷಯಕ್ಕೆ ನಾವು ಪ್ರಾಮುಖ್ಯತೆಯನ್ನ ಕೊಡ್ಬೇಕಾಗ್ತದ. ಈ ಗಣಿತ ಶಾಸ್ತ್ರವನ್ನ ನಾವು ಅರ್ಥಶಾಸ್ತ್ರದಲ್ಲಿ ಬಳಸಿಕೊಂಡಾಗ ಬಳಸಿಕೊಂಡಾಗ ನಾವೇನ್ ಮಾಡ್ಬೋದು? ಆರ್ಥಿಕ ವಿಚಾರ ಅದಾವಲ್ಲ, ಅವರ ಸ್ಪಷ್ಟತೆಯನ್ನ ನಾವು ಏನ್ ಮಾಡ್ಬೋದು ಮಾಡ್ಬೋದು. ಆಮೇಲೆ ನಿಖರತೆಯನ್ನ ಮತ್ತು ಭವಿಷ್ಯ ದಿಕ್ಕನ್ನ ತಿಳಿಯಲು ಏನಾಗ್ತದ, ಈ ಗಣಿತದ ಅರ್ಥಶಾಸ್ತ್ರ ನಮಗೆ ಉಪಯುಕ್ತವನ್ನ ಮಾಡಿ ಕೊಡ್ತದ. ಇಷ್ಟು ಪೀಠಿಕೆಯಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದ. ಪೀಠಿಕೆ ಆದ್ಮೇಲೆ ಇಲ್ಲಿ ನೋಡಿ ಮಕ್ಕಳೇ, ಅದರ ಒಂದು ಪೀಠಿಕೆಯನ್ನ ಗಮನಿಸಿದ ಮೇಲೆ ವಿದ್ಯಾರ್ಥಿಗಳು ಅದರ ಮೀನಿಂಗ್ ಅನ್ನ ತಿಳ್ಕೊಬೇಕಾಗ್ತದ. ಇಲ್ಲಿ ನೋಡಿ, ಆರ್ಥಿಕ ಸಿದ್ಧಾಂತಗಳ ಏನ್ ಸಿದ್ಧಾಂತ ಬರ್ತಾವಲ್ಲ, ಆ ಸಿದ್ಧಾಂತಗಳ ವಿಶ್ಲೇಷಣೆಯಲ್ಲಿ ಗಣಿತಶಾಸ್ತ್ರದ ತಂತ್ರಗಳನ್ನ ಬಳಸುವುದಕ್ಕೆ ಗಣಿತೀಯ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ ಅಥವಾ ಗಣಿತದ ಅರ್ಥಶಾಸ್ತ್ರವೆಂದು ಕರೆಯುತ್ತೇವೆ. ಇಲ್ಲಿ ನೋಡ್ರಿ, ಈ ನಮ್ಮ ಆರ್ಥಿಕ ಸಿದ್ಧಾಂತಗಳು ಬರ್ತಾವಲ್ಲ, ಆರ್ಥಿಕ ವಿಚಾರ ಬರ್ತಾವಲ್ಲ, ಆ ಸಿದ್ಧಾಂತಗಳ ವಿಶ್ಲೇಷಣೆಯಲ್ಲಿ ಯಾವುದೇ ಒಂದು ಸಿದ್ಧಾಂತವನ್ನು ವಿಶ್ಲೇಷಣೆ ಮಾಡುವಾಗ ಆ ವಿಶ್ಲೇಷಣೆಯಲ್ಲಿ ಗಣಿತಶಾಸ್ತ್ರದ ತಂತ್ರಗಳನ್ನ ಬಳಸುವುದಕ್ಕೆ ನಾವೆಂತ ಅರ್ಥಶಾಸ್ತ್ರ ಅಂತ ಕರಿತೀವಿ? ಗಣತೀಯ ಅರ್ಥಶಾಸ್ತ್ರ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಏನ ಯಾಕ ಸಿದ್ಧಾಂತಗಳಲ್ಲಿ ಪ್ರಾಮುಖ್ಯತೆ ಹೆಚ್ಚಾಗೈತೆ ಅಂತಂದ್ರ ಒಂದು ಉದಾಹರಣೆ ಕೊಡ್ತೇನೆ. ನಾವು ಬೇಡಿಕೆ ಬಗ್ಗೆ ತಿಳ್ಕೊಬೇಕಾದ್ರ demand is equal to function of P ಅಂತ ಬರ್ತದ. ಈ ಒಂದು ಸೂತ್ರ ಗಣಿತದಲ್ಲಿ ಬರುವಂತ ಸೂತ್ರ ಆಗಿದೆ. ಇದನ್ನ ನಾವು ಬಳಕೆ ಮಾಡಿಕೊಂಡಾಗ ಬೇಡಿಕೆ ಮತ್ತು ಬೆಲೆ ನಡುವೆ ಇರುವಂತ ಸಂಬಂಧವನ್ನು ನಿಖರವಾಗಿ ನಾವು ಏನ್ ಮಾಡ್ಬೋದು, ತಿಳಿಯಲು ಸಾಧ್ಯವಾಗುತ್ತದೆ. ಹೀಗಾಗಿ ಆರ್ಥಿಕ ಸಿದ್ಧಾಂತಗಳ ವಿಶ್ಲೇಷಣೆಯಲ್ಲಿ ಗಣಿತಶಾಸ್ತ್ರದ ತಂತ್ರಗಳನ್ನ ಬಳಸುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಗಣಿತದ ಅರ್ಥಶಾಸ್ತ್ರ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇಷ್ಟು ಪೀಠಿಕೆ. ಪೀಠಿಕೆ ಆದ್ಮೇಲೆ ಈ ಗಣಿತ ಗಣಿತದ ಅರ್ಥಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಅಧ್ಯಯನ ಮಾಡೋಣ. ಒಂದನೇ ವ್ಯಾಪ್ತಿ ಏನು? ಅನುಭೋಗ. ಎರಡನೇದು ಉತ್ಪಾದನೆ, ಮಾರುಕಟ್ಟೆ, ರಾಷ್ಟ್ರೀಯ ಉತ್ಪನ್ನದ ಲೆಕ್ಕಾಚಾರ, ವೆಚ್ಚದ ವಿಶ್ಲೇಷಣೆ. ಅದಾದ್ಮೇಲೆ ಬಂಡವಾಳದ ಹೂಡಿಕೆ ಮತ್ತು ಬಡ್ಡಿ ದರ, ಉತ್ಪಾದನಾ ಸಾಧ್ಯತಾ ರೇಖೆಯ ಅಧ್ಯಯನ, ಔದಾಸೀನ್ಯ ವಕ್ರರೇಖೆಯ ನಿರೂಪಣೆ, ಲಾಭದ ವಿಶ್ಲೇಷಣೆ, ಸಂಶೋಧನೆ ಮತ್ತು ಚಲ ಪರಿಮಾಣಗಳ ವರ್ತನೆಯ ಅಭ್ಯಾಸ, ಇದು ಗಣಿತದ ಅರ್ಥಶಾಸ್ತ್ರದ ವ್ಯಾಪ್ತಿಯು ಒಳಗೊಂಡಿರುವಂತಹ ಅಂಶಗಳು ಆಗಿವೆ. ಪ್ರಮುಖ ಹನ್ನೊಂದು ಅಂಶಗಳದಾವು. ಈ ಹನ್ನೊಂದು ಅಂಶಗಳನ್ನ ನಾವೀಗ ಮಾಡೋಣ, ಒಂದೊಂದಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದ. ಬನ್ನಿ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಒಂದನೇದು ಅನುಭೋಗ. ಓಕೆನಾ? ಈ ಅನುಭೋಗಗಳು ನಮಗ ಗಣಿತದ ಅರ್ಥಶಾಸ್ತ್ರೀಯ ವ್ಯಾಪ್ತಿಯೊಳಗೆ ಬರುವಂತ ಮೊದಲನೇ ಅಂಶವಾಗಿದೆ. ಇಲ್ಲಿ ನಾವೇನ್ ಮಾಡ್ಬೋದು? ಸರಾಸರಿ ಅನುಭೋಗವನ್ನ ಕಂಡುಹಿಡಿಬಹುದು. ಈ ಗಣಿತದ ಅರ್ಥಶಾಸ್ತ್ರದ ಮೂಲಕ ಸರಾಸರಿ ಅನುಭೋಗವನ್ನ ಕಂಡುಹಿಡಿಬಹುದು, ಸೀಮಾಂತ ಅನುಭೋಗವನ್ನ ಕಂಡುಹಿಡಿಬಹುದು, ಆಮೇಲೆ ಅವಕಲನ ಮಾಡಬಹುದು. ಬಿಂಬಕದ ಉತ್ಪನ್ನಗಳು ಕಂಡುಹಿಡಿಯಲು ಇದು ನಮ್ಗೇನಾಗ್ತದೆ, ಸಹಾಯಕವನ್ನ ಮಾಡಿ ಕೊಡ್ತದ. ಅಷ್ಟೇ ಅಲ್ಲದೆ ಬೆಲೆ ಮತ್ತು ಬೇಡಿಕೆ ನಡುವಿನ ಸಂಬಂಧವನ್ನ ಕಂಡುಹಿಡಿಬಹುದು. ಬೆಲೆ ಮತ್ತು ಪೂರೈಕೆ ನಡುವಿನ ಸಂಬಂಧವನ್ನ ವಿಶ್ಲೇಷಣೆ ಮಾಡಲು ಸರಳ ರೇಖಾ ಬಿಂಬಕಗಳು ಉಪಯುಕ್ತವಾಗಿ ಕಾರ್ಯವನ್ನ ನಿರ್ವಹಿಸುತ್ತವೆ. ಏನ ಇದು ಒಂದನೆಯ ವ್ಯಾಪ್ತಿ. ಎರಡನೇ ವ್ಯಾಪ್ತಿ ಏನಂತಂದ್ರ ಉತ್ಪಾದನೆ. ಏನು ಉತ್ಪಾದನೆ? ಇಲ್ಲಿ ನೋಡಿ, ಉತ್ಪಾದನಾ ಚಟುವಟಿಕೆಗಳಲ್ಲಿ ಸರಳ ರೇಖಾ ಬಿಂಬಕದ ಯೋಜನೆಯನ್ನ ನಾವು ಏನ್ ಮಾಡ್ಬೋದು? ಅಳವಡಿಕೆ ಮಾಡ್ಕೋಬಹುದು. ವಕ್ರರೇಖಾ ಬಿಂಬಕವನ್ನ ಬಳಕೆ ಮಾಡ್ಕೋಬಹುದು. ಇವೆಲ್ಲವುಗಳನ್ನ ಬಳಸಿಕೊಂಡು ಉತ್ಪಾದನಾಂಗಗಳ ನಡುವಿನ ಸಂಬಂಧವನ್ನ ವಿಶ್ಲೇಷಿಸಿ ಉತ್ಪಾದನಾ ಪ್ರಮಾಣ ಮತ್ತು ಉತ್ಪಾದನಾಂಗ ದಕ್ಷತೆಯನ್ನ ನಾವ್ ಏನ್ ಮಾಡ್ಬೋದು? ಕಂಡುಹಿಡಿಯಲು ನಮಗೆ ಸಹಾಯವನ್ನ ಮಾಡಿಕೊಡ್ತದೆ. ಏನು ಈ ಉತ್ಪಾದನಾಂಗಗಳ ಒಂದು ನಡುವಿನ ಸಂಬಂಧವನ್ನ ವಿಶ್ಲೇಷಣೆ ಮಾಡಕ, ಆಮೇಲೆ ಉತ್ಪಾದನೆ ಪ್ರಮಾಣ ಆಗ್ಬೋದು, ಆ ಉತ್ಪಾದನಾಂಗ ದಕ್ಷತೆ ಆಗ್ಬೋದು, ಅವೆಲ್ಲವುಗಳನ್ನ ನಾವು ಕಂಡುಹಿಡಿಯಕ್ ನಮ್ಗೆ ಏನಾಗ್ತದ? ಈ ಗಣಿತಶಾಸ್ತ್ರ ನಮ್ಗೆ ಆ, ಅನುಕೂಲವನ್ನ ಮಾಡಿ ಕೊಡ್ತದ. ಇನ್ನೊಂದೈತ್ ನೋಡ್ರಿ, ಇನ್ನೊಂದು ಮಾರುಕಟ್ಟೆ. ಓಕೆನಾ? ಇಲ್ಲಿ ನೋಡ್ರಿ, ವಿವಿಧ ಮಾರುಕಟ್ಟೆಗಳಲ್ಲಿ ಉತ್ಪನ್ನದ ಪ್ರಮಾಣವನ್ನ ಮತ್ತು ಬೆಲೆ ನಿರ್ಧಾರವಾಗುವಂತ ಬಗೆಯನ್ನ ವಿಶ್ಲೇಷಿಸಲು ತೆರಿಗೆ ಮತ್ತು ಸಹಾಯಧನಗಳು ಬೆಲೆ ಮತ್ತು ಉತ್ಪನ್ನ ಪ್ರಮಾಣದ ಮೇಲೆ ಬೀರುವಂತ ಪರಿಣಾಮಗಳನ್ನ ವಿಶ್ಲೇಷಿಸಲು ಈ ಗಣಿತೀಯ ಅರ್ಥಶಾಸ್ತ್ರ ನಮಗೆ ಸಹಾಯಕವಾಗಿದೆ. ನೋಡ್ರಿ, ಏನು ಮಾರ್ಕೆಟ್ ಒಳಗೆ ಬರ್ತಾವಲ್ಲ, ಅಲ್ಲಿ ಬರುವಂತ ಉತ್ಪನ್ನ ಪ್ರಮಾಣ ಆಗ್ಬೋದು, ಆಮೇಲೆ ಆ ಏನ್ ಬೆಲೆ ನಿರ್ಧಾರ ಆಗ್ತಾವಲ್ಲ, ಆ ನಿರ್ಧಾರವಾಗುವಂತ ಬಗೆಯನ್ನ ವಿಶ್ಲೇಷಣೆ ಮಾಡಬಹುದು. ಈ ಟ್ಯಾಕ್ಸ್ ಬಗ್ಗೆ ಅಧ್ಯಯನ ಮಾಡ್ಬೋದು, ಸಬ್ಸಿಡಿ ಬಗ್ಗೆ ಅಧ್ಯಯನವನ್ನು ಮಾಡಬಹುದು, ಬೆಲೆ ಮತ್ತು ಉತ್ಪನ್ನದ ಮೇಲೆ ಬೀರುವಂತ ಪರಿಣಾಮದ ಬಗ್ಗೆ ನಾವೇನ್ ಮಾಡ್ಬೋದು, ಈ ಗಣಿತದ ಅರ್ಥಶಾಸ್ತ್ರದ ಮೂಲಕ ತಿಳಿದುಕೊಳ್ಳಲು ಸಹಾಯವಾಗ್ತದ. ಇನ್ನೊಂದು ನೋಡ್ರಿ, ರಾಷ್ಟ್ರೀಯ ಉತ್ಪನ್ನದ ಲೆಕ್ಕಾಚಾರ. ಓಕೆನಾ? ಇಲ್ಲಿ ನೋಡಿ, ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡಲು, ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡಲು ಆದಾಯ ಮತ್ತು ಉತ್ಪನ್ನದ ವಿಶ್ಲೇಷಣೆಯಲ್ಲಿ ಬಳಸಲಾಗುತ್ತದೆ. ಒಂದು ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡಲು ಬಳಕೆ ಮಾಡಲಾಗ್ತದೆ. ಇನ್ನೊಂದು ಆದಾಯ ಮತ್ತು ಉತ್ಪನ್ನದ ವಿಶ್ಲೇಷಣೆಯನ್ನ ಮಾಡಲು ಬಳಸಲಾಗ್ತದೆ. ಇದರಿಂದ ನಾವ್ ಏನ್ ಕಂಡುಹಿಡಿಬಹುದು ಅಂತಂದ್ರ ಒಟ್ಟು ಆದಾಯವನ್ನ ಕಂಡುಹಿಡಿಬಹುದು, ಸರಾಸರಿ ಆದಾಯವನ್ನ ಕಂಡುಹಿಡಿಬಹುದು, ಸೀಮಾಂತ ಆದಾಯವನ್ನ ಕಂಡುಹಿಡಿಬಹುದು ಮತ್ತು ಲಾಭದ ಗರಿಷ್ಠತೆಯನ್ನ ವಿಶ್ಲೇಷಣೆ ಮಾಡಲು ನಮ್ಗೆ ಏನಾಗ್ತದ, ಇದು ಸಹಾಯವನ್ನ ಮಾಡಿ ಕೊಡ್ತದ. ಏನ ನೆಕ್ಸ್ಟ್ ಒನ್, ವೆಚ್ಚದ ವಿಶ್ಲೇಷಣೆ. ಇಲ್ಲಿ ನೋಡಿ ಮಕ್ಕಳಲ್ಲಿ, ಗಣಿತ ಶಾಸ್ತ್ರದ ಏನು ಗಣಿತ ಶಾಸ್ತ್ರದ ಅವಕಲನ ತತ್ವಗಳು. ವೆಚ್ಚವನ್ನ ನಾವು ಕಂಡುಹಿಡಿಬೇಕಾದ್ರೆ ಅವಕಲನ ತತ್ವಗಳು ಬೇಕಾಗ್ತವ. ಅದರಲ್ಲಿ ಕೂಡ ಕನಿಷ್ಠ ವೆಚ್ಚದ ವಿಶ್ಲೇಷಣೆಯನ್ನ ಮಾಡಬಹುದು, ಒಟ್ಟು ವೆಚ್ಚವನ್ನ ಮಾಡಬಹುದು, ಸರಾಸರಿ ವೆಚ್ಚ, ಸೀಮಾಂತ ವೆಚ್ಚ, ಹೀಗೆ ಒಟ್ಟಾರೆಯಾಗಿ ಆ ವೆಚ್ಚದ ಪರಿಕಲ್ಪನೆಗಳನ್ನ ತಿಳಿದುಕೊಳ್ಳಲು ಈ ಗಣಿತೀಯ ಅರ್ಥಶಾಸ್ತ್ರ ಏನ್ ಮಾಡ್ತದ, ಅಧ್ಯಯನವನ್ನು ಮಾಡುವಂತ ಕೆಲಸವನ್ನ ಮಾಡ್ತದ. ಇನ್ನೊಂದು ನೋಡ್ರಿ, ಬಂಡವಾಳ ಹೂಡಿಕೆ ಮತ್ತು ಬಡ್ಡಿ ದರ. ಏನ ಬಡ್ಡಿ ದರ ಮತ್ತು ಹೂಡಿಕೆ ನಡುವಿನ ಸಂಬಂಧವನ್ನ ನಾವು ತಿಳ್ಕೊಬೇಕಾದ್ರೆ ಆ ಬಂಡವಾಳ ಹೂಡಿಕೆ ಮತ್ತು ಬಡ್ಡಿ ದರದ ನಡುವೆ ಎಂತ ಸಂಬಂಧ ಅದ, ಏನ ಅದರ ಮಿತಿಗಳೇನು, ಅದರಿಂದ ಆಗುವಂತ ಉಪಯುಕ್ತ ಏನು, ಇವೆಲ್ಲರ ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಗೆ ಯಾವ ಉಪಯುಕ್ತವಾಗ್ತದ, ಈ ಗಣಿತದ ಅರ್ಥಶಾಸ್ತ್ರ ನಮ್ಗೆ ಉಪಯುಕ್ತವಾಗ್ತದ. ನೆಕ್ಸ್ಟ್ ಒನ್, ಸಂಶೋಧನೆ. ಎಂತದು ಸಂಶೋಧನೆ? ಗಣಿತಾತ್ಮಕ ವಿಧಾನಗಳನ್ನ ಸಂಶೋಧನೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಓಕೆನಾ? ನಾವು ಏನಾ ಸಂಶೋಧನೆ ಹಮ್ಮಿಕೊಳ್ಬೇಕಂತಂದ್ರ ಈ ಗಣಿತದ ಫಾರ್ಮುಲಾಗಳನ್ನ ಹಾಕಿಕೊಂಡು ನಾವ್ ಏನ್ ಮಾಡ್ತೀವಿ, ಸಂಶೋಧನೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಹೀಗಾಗಿ ಇದು ವಾಸ್ತವಿಕ ಕೂಡ ಏನಾಗೈತೆ, ನಾವು ಇತ್ತೀಚಿನ ದಿನಮಾನಗಳಲ್ಲಿ ಬಳಕೆ ಮಾಡುವಂತ ಪದ್ಧತಿ ಕಾಮನ್ ಆಗಿ ಇದೆ. ಇನ್ನೊಂದು ನೋಡ್ರಿ, ಚಲ ಪರಿಮಾಣಗಳ ವರ್ತನೆಯ ಅಭ್ಯಾಸವನ್ನ ಮಾಡ್ತದ. ನೋಡ್ರಿ, ಗಣಿತಾತ್ಮಕ ವಿಧಾನಗಳ ಸಹಾಯದಿಂದ ಆರ್ಥಿಕ ಚಲ ಪರಿಮಾಣಗಳ ವರ್ತನೆಯನ್ನ ಏನ್ ಮಾಡ್ಬೋದು ನಾವು ಗಮನಿಸಲು ಸಾಧ್ಯವಾಗ್ತದ. ಏ ಚಲಕಗಳು ಬರ್ತಾವಲ್ಲ, ಬಿಂ ಬಿಂಬಕಗಳು ಬರ್ತಾವಲ್ಲ, ಅವೆಲ್ಲಾ ಬಿಂಬಕ ಮತ್ತು ಚಲಕಗಳ ನಡುವಿನ ಸಂಬಂಧವನ್ನು ನಾವು ಕಂಡುಹಿಡಿಬೇಕಂತಂದ್ರ ಈ ಗಣಿತೀಯ ಅರ್ಥಶಾಸ್ತ್ರವ ನಮ್ಗೆ ಏನ್ ಮಾಡ್ತದ, ಸಹಾಯವನ್ನ ಮಾಡಿ ಕೊಡ್ತದ. ಇವು ಎಂಟಾದು, ಇವು ಪ್ರಮುಖವಾಗಿ ಎಂಟು ಅಂಶಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಇನ್ನೊಂದು ಕೆಲವೊಂದು ಕೆಲವೊಂದುಗಳನ್ನ ಬಿಡಲಾಗಿದೆ. ಅವ್ ಯಾವ ಅಂತಂದ್ರ ಅವು ಕಾಮನ್ ಈಜಿ ಇದಾವ, ನಿಮಗೆ ಚರ್ಚೆಯನ್ನ ಮಾಡಿಲ್ಲ. ಅದ್ ಯಾವ ಅಂತ ಇಲ್ಲಿ ನೋಡ್ರಿ, ಉತ್ಪಾದನಾ ಸಾಧ್ಯತೆ ರೇಖೆಯ ಅಧ್ಯಯನ. ನಾವು ಪ್ರೊಡಕ್ಷನ್ ಪಾಸಿಬಿಲಿಟಿ ಕರ್ವ್ ಅಂತ ಕರಿತೀವಿ. ಅದನ್ನ ನಾವು ಅಧ್ಯಯನ ಮಾಡ್ಬೇಕಂದ್ರೆ ನಮ್ಗೆ ಟೇಬಲ್ ಬೇಕಾಗ್ತದ. ಈ ತರ ಟೇಬಲು, ಓಕೆನಾ? ಇದು ಸಂಯೋಜನೆ, ಇದು ಎ ವಸ್ತು, ಇದು ಬಿ ವಸ್ತು, ಒಂದು ಎರಡು ನಾಲ್ಕು ಐದು ಈ ತರ ಬರ್ತಾವ. ಆ ಉತ್ಪಾದನಾ ಸಾಧ್ಯತಾ ರೇಖೆ ನಮ್ಗೆ ಅಧ್ಯಯನ ಮಾಡಕ ನಮ್ಗೆ ಯಾವ್ದು ಉಪಯುಕ್ತವಾಗ್ತದ, ಈ ಗಣಿತೀಯ ಅರ್ಥಶಾಸ್ತ್ರ ಉಪಯುಕ್ತ ಆಗ್ತದ.
ಇನ್ನೊಂದ್ ಯಾವುದು? ಔದಾಸೀನ ವಕ್ರರೇಖೆ ನಿರೂಪಣೆ ಮಾಡ್ಬೇಕಂತಂದ್ರ, ಏನಿಂಗ ಔದಾಸೀನ ವಕ್ರರೇಖೆ ಬರುತ್ತಲ್ಲ, ಅದನ್ನ ನಮಗ್ ನಿರೂಪಣೆ ಮಾಡ್ಬೇಕಂದ್ರ ನಮ್ಗೆ ಯಾವ್ದು ಉಪಯುಕ್ತ ಇದೆ? ಈ ಗಣಿತೀಯ ಅರ್ಥಶಾಸ್ತ್ರ ನಮ್ಗೆ ಸಹಾಯವನ್ನ ಮಾಡಿ ಕೊಡ್ತದ. ಇನ್ನೊಂದ್ ಯಾವುದು? ಲಾಭದ ವಿಶ್ಲೇಷಣೆ. ಏನ ಅಲ್ಲಿ ನಾವು ಕನಿಷ್ಠ ಲಾಭ, ಗರಿಷ್ಠ ಲಾಭ, ಎಷ್ಟು ಸಿಕ್ ನಮಗ್ ಲಾಭ, ಆ, ನಷ್ಟ ಎಷ್ಟಾಯ್ತು, ಎಲ್ಲರ ನಮ್ ಸಂಪೂರ್ಣ ಮಾಹಿತಿ ಬೇಕಾದ್ರೆ ಈ ಗಣಿತೀಯ ಅರ್ಥಶಾಸ್ತ್ರ ನಮ್ಗೆ ಸಹಾಯವನ್ನ ಮಾಡಿ ಕೊಡ್ತದ. ಇನ್ನೊಂದ್ ಯಾವುದು? ಸಂಶಯ. ಇದು ಕೂಡ ನಾ ಎಕ್ಸ್ಪ್ಲೇನ್ ಮಾಡೀನಿ. ಇವನ್ನ ಏನ್ ಮಾಡ್ಕೊ ನೀವು ಮಾಡ್ಕೊಂಡ್ರೆ ಪ್ರಮುಖವಾಗಿ ಈ ಹನ್ನೊಂದು ಅಂಶಗಳು ಆ ಗಣಿತೀಯ ಅರ್ಥಶಾಸ್ತ್ರದ ಏನಾಗ್ಯಾವು? ವ್ಯಾಪ್ತಿ ಆಗಿವೆ. ಏನ ನೆಕ್ಸ್ಟ್ ಇನ್ನೊಂದು ಯಾವುದು ಅಂತಂದ್ರ ಗಣಿತೀಯ ಅರ್ಥಶಾಸ್ತ್ರ ಸ್ವರೂಪದ ಬಗ್ಗೆ ತಿಳ್ಕೋಣ. ಏನ ಅರ್ಥಶಾಸ್ತ್ರಕ್ಕೆ ವಿಜ್ಞಾನದ ಮಹತ್ವವನ್ನು ಕೊಡಲಾಗಿದೆ. ಸ್ವರೂಪದೊಳಗ ಒಂದನೇ ಪಾಯಿಂಟ್ ಯಾವುದು? ಅರ್ಥಶಾಸ್ತ್ರಕ್ಕೆ ಎಂತ ಒಂದು ಮಹತ್ವವನ್ನು ಕೊಡಲಾಗಿದೆ? ವಿಜ್ಞಾನದ ಮಹತ್ವವನ್ನು ಕೊಡಲಾಗಿದೆ. ಇದು ಒಂದನೆಯ ಸ್ವರೂಪ. ಇನ್ನೊಂದು, ಗಣಿತದ ಬಳಕೆಯಿಂದ ಅರ್ಥಶಾಸ್ತ್ರದಲ್ಲಿ ಹೆಚ್ಚು ನಿಖರತೆ ಬ- ಬರಲು ಸಾಧ್ಯವಾಗುತ್ತದೆ. ನೋಡ್ರಿ, ನಾವು ಗಣಿತ ಬಿಗಿ ಬಿಗಿ ಅಂತೇವಲ್ಲ, ಈ ಗಣಿತ ಶಾಸ್ತ್ರವನ್ನ ಅರ್ಥಶಾಸ್ತ್ರದಲ್ಲಿ ಬಳಕೆ ಮಾಡಿಕೊಳ್ಳುವುದರ ಮೂಲಕ ನಾವೇನ್ ಮಾಡ್ಬೋದು? ಅರ್ಥಶಾಸ್ತ್ರದಲ್ಲಿ ಹೆಚ್ಚು ನಿಖರತೆಯನ್ನು ಆ, ಬರಲು ಸಾಧ್ಯ ಆಗ್ತದ. ಇನ್ನೊಂದೈತ್ ನೋಡ್ರಿ, ಪದಗಳಿಗೆ ಬದಲಾಗಿ ಚಿಹ್ನೆಗಳನ್ನು ಪದಗಳಿಗೆ ಬದಲಾಗಿ ಚಿಹ್ನೆಗಳನ್ನ ಬಳಕೆ ಮಾಡ್ಬೋದು. ವ್ಯಾಖ್ಯೆಗಳಿಗೆ ಬದಲಾಗಿ ಸಮೀಕರಣಗಳನ್ನ ಬಳಕೆ ಮಾಡಬಹುದು ಮತ್ತು ದೀರ್ಘವಾದ ವಿವರಣೆಗಳಿಗೆ ಬದಲಾಗಿ ನಕ್ಷೆಗಳನ್ನ ಉಪಯೋಗಿಸಿ ಆರ್ಥಿಕ ವಿಶ್ಲೇಷಣೆಯನ್ನ ಆ, ಮಾಡಲು ನಮ್ಗೆ ಏನ್ ಮಾಡ್ತದ? ಈ ಗಣಿತೀಯ ಅರ್ಥಶಾಸ್ತ್ರ ನಮ್ಗೆ ಉಪಯುಕ್ತವನ್ನ ಮಾಡಿ ಕೊಡ್ತದ. ಓಕೆನಾ? ಇನ್ನೊಂದು ಯಾವುದು? ಅರ್ಥಶಾಸ್ತ್ರದ ವಿಶ್ಲೇಷಣೆಯು ಬಹಳ ಸರಳವಾಗ್ಬೇಕಂತಂದ್ರ ನಾವು ಗಣಿತೀಯ ಅರ್ಥಶಾಸ್ತ್ರವನ್ನ ಬಳಕೆಯನ್ನ ಮಾಡ್ಬೇಕಾಗ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಗಣಿತೀಯ ಅರ್ಥಶಾಸ್ತ್ರ ಅಂದ್ರೇನು, ಈ ಗಣಿತದ ಅರ್ಥಶಾಸ್ತ್ರದ ವ್ಯಾಪ್ತಿಗಳ ಅಂಶಗಳು ಮತ್ತು ಗಣತ ಗಣಿತದ ಅರ್ಥಶಾಸ್ತ್ರದ ಸ್ವರೂಪದ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಲಾಗ್ತದೆ. ಆದಷ್ಟು ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.